ಹಾಯ್ ಎಲ್ಲರಿಗೂ, welcome back to my YouTube channel. So last video ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಮಿಸ್ಟೇಕ್ಸ್ ಇತ್ತು. ವಿಡಿಯೋ ಮಾಡಬೇಕಾದ್ರೆ ಸುಮಾರಷ್ಟು ಮಿಸ್ಟೇಕ್ ಆಗಿದೆ, ಖಂಡಿತ ನಾನು ಒಪ್ಕೋತೀನಿ. ಅದನ್ನು ಈ ಸರಿ ಸರಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. Let's see. So ಇವತ್ತು ಬೆಳಗ್ಗೆ ಹತ್ತುವರೆ ಆಗಿದೆ, ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಮಾರ್ನಿಂಗಿಗೆ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಪಾಲಕ್ ಮಾಡಿ ಮತ್ತು ಪನ್ನೀರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಿದ್ರು ಸ್ಯಾಟರ್ಡೆ ಅಲ್ವಾ, ಸೊ ಎದ್ದಿದ್ದು ಲೇಟು, ತಿಂಡಿ ಮಾಡ್ತಿರೋದು ಲೇಟು. ಓಕೆ, ಸ್ವಲ್ಪ ನಾನು ಒನ್ ಟೈಮ್ಗಾಗೋಷ್ಟು ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಸೊ ಚಪಾತಿ ರೆಡಿ ಇದೆ. ಇದಕ್ಕೆ ಪಲ್ಯ ಮೀನ್ಸ್ ಪಾಲಕ್ ಪನ್ನೀರ್ ಆಗೋವರೆಗೆ ಇದು ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ಅದಕ್ಕೆ ನಾನು ಇಟ್ಟಿದ್ದೀನಿ, ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಇವಾಗ ಏನು ಮಾಡೋಣ, ಪಾಲಕ್ ಸೊಪ್ಪು ಏನಿದೆ ಅದನ್ನು ತೊಳ್ಕೊಂಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಾನು ಅದನ್ನು ಫಸ್ಟು ಒಳಗಡೆ ಏನಾದರೂ ಎಕ್ಸ್ಟ್ರಾ ಯಾವುದಾದ್ರೂ ಬೇಡದೇ ಇರೋ ಸೊಪ್ಪು ಸೇರ್ಕೊಂಡಿದೆಯಾ ಅಂತ ಚೆಕ್ ಮಾಡಿ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಬಿಡ್ತೀನಿ ಒಂದೆರಡು. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನೀರು ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೋತಿದ್ದೀನಿ, because ಇದು ಸೊಪ್ಪು ಕಡಿಮೆ ಇದೆ ಅಲ್ವಾ, ಬೆಂದಾಗ ಅದು ತುಂಬ ಇದಾಗುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಮಳ್ಳದ ಮೇಲೆ ಇದಕ್ಕೆ ನಾವೇನು ಹಾಕೋಬೇಕು, ಇದನ್ನು ಪಾಲಕ್ ಹಾಕಿ. ಈ ಪಾತ್ರೆ ಬಂದು ಎಗ್ಗುಗೇನೆ ಇಟ್ಟಿರೋದು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಮಾರ್ನಿಂಗ್ ಎಗ್ ತಿನ್ನೋದ್ರಿಂದ ಅಲ್ಲಿಗೆ ಎಗ್ ಹಾಕೊಂಡ್ಬಿಡ್ತೀನಿ. ಬೇಯೋದಕ್ಕೆ ಕುದೀತಾ ಇದೆ. ಸೊ ಅದಕ್ಕೆ ಪಾಲಕ್ ಹಾಕೋಬಿಡೋಣ. ಅಂದರೆ ನಾವು ಪ್ಯೂರಿ ಮಾಡ್ಕೋಬೇಕು. ನಾನು ಪ್ಯೂರಿ ಮಾಡ್ಕೊಳ್ಳೋಕ್ಕೆ ಒಂದು ನಾಲ್ಕು ಟೊಮೊಟೊ ತೊಗೋತಾ ಇದ್ದೀನಿ, ಮತ್ತು ಆನಿಯನ್ ತೊಗೋತಾ ಇದ್ದೀನಿ. ಆನಿಯನ್ಗೂ ಪ್ಯೂರಿ ಮಾಡೋಕ್ಕೆ ಬೇಕು. ಸೊ ಇಷ್ಟನ್ನು ತಗೊಂಡು ನಾನು ಪ್ಯೂರಿ ಮಾಡ್ಕೊ
ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಇದು ಪಾಲಕ್ಕು ಕೂಡ ಬೆಂದಿದೆ, ಆಫ್ ಮಾಡಿಬಿಡೋಣ. ಸೊ ನಾ ಇದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸೊ ಒಂದು ಮೆಣಸಿನ್ಕಾಯಿ, ನಾಲ್ಕು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೆಣಸಿನ್ಕಾಯಿ ಮತ್ತು ಅದಕ್ಕೆ ಅರ್ಧ ಈರುಳ್ಳಿ ಕೂಡ ಹಾಕೋಬೇಕು.
ಸೊ ಇದಿಷ್ಟನ್ನು ನಾವು ತುಂಬ ಪೇಸ್ಟ್ ಮಾಡ್ಕೋಬೇಕು. ಇದು ಪಾಲಕ್ ಪನ್ನೀರಿಗೆ ನಾನು ಈರುಳ್ಳಿ, ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಈರುಳ್ಳಿ ಹಾಕಿದ್ದೀನಿ ಇದ್ರ ಜೊತೆ, ಒಂದು ಈರುಳ್ಳಿ, then ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ. ಸೊ ಇದನ್ನು ಫಸ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಇದನ್ನು ಎತ್ತಿಟ್ಕೊಳ್ಳೋಣ. ಸೊ ನೆಕ್ಸ್ಟು ನಾನೇನು ಮಾಡಿದ್ದೀನಿ ಅಂದರೆ ಪನ್ನೀರನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಜ್ಜಿ ಇಟ್ಟರೆ ಅದು ಫ್ರೇಗ್ರೆನ್ಸಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಒಂದು ಆನಿಯನ್ನು ಮತ್ತು ಚಿಲ್ಲಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಯೂಸ್ ಮಾಡ್ತಾ ಇರೋದು ಅಮೂಲ್ ಪನ್ನೀರು. ಸೊ ಇದನ್ನು ಕಟ್ ಮಾಡಿ ಅರ್ಧ ತಗೋತೀನಿ, ಇನ್ನು ಅರ್ಧ ನೆಕ್ಸ್ಟಿಗೆ ನಾನು ಎತ್ತಿಟ್ಬಿಡ್ತೀನಿ. ಓಕೆ, ಇವಾಗ ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನಾನು ರೋಸ್ಟ್ ಮಾಡ್ಕೊತೀನಿ. ಇದಕ್ಕೆ ರೋಸ್ಟ್ ಮಾಡೋದಕ್ಕೆ ನಾನು ಸ್ವಲ್ಪ ತುಪ್ಪ ಯೂಸ್ ಮಾಡ್ತಿದ್ದೀನಿ. ಮನೆ ಅದು ಅದೇ ಅಂಗಡಿ ತುಪ್ಪ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಹಾಕಿದ್ರೇ ಸಾಕು. ಸೊ ಇವಾಗ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ತೆಗೆದಿಟ್ಕೊಬಿಡ್ತಿದ್ದೀನಿ. ನಾನು ಇದನ್ನು ಆಫ್ ಮಾಡ್ಕೋತೀನಿ. ಈ ಪಾಲಕ್ ಪನ್ನೀರ್ ಅಂತಂದರೆ ನಮ್ಮ ತಂದೆಗೆ ಮಾತ್ರ ತುಂಬ ಇಷ್ಟ. ಅದು ನಾನು ಮಾಡೋದಂತಂದರೆ ತುಂಬ ಇಷ್ಟಪಡ್ತಾರೆ. ನಾನು ಯಾವಾಗಾದರೂ ಮನೆಗೆ ಹೋದಾಗ ಮಾಡಿ ಕೊಡ್ತಾ ಇರ್ತೀನಿ. ಜೀರಿಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸಾಸಿವೆ ಮತ್ತು ಜೀರಿಗೆ ಹಾಕಾದ್ಮೇಲೆ ಅದಕ್ಕೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಓಕೆ, ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ನೀವು ಸ್ವಲ್ಪ ಆನ್ ಆನಿಯನ್ನು ಮತ್ತು ಚಿಲ್ಲಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸೊ ಇವಾಗ ಇದೆರಡು ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ತುಂಬ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಫ್ರೇಗ್ರೆನ್ಸ್ ಚೆನ್ನಾಗಿ ಬರ್ತಿದೆ. ಇವಾಗ ನಾನು ಏನು ಟೊಮೊಟೊ ಮತ್ತು ಆನಿಯನ್ ಎಲ್ಲ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೋತಾ ಇದ್ದೀನಿ. ಸೊ ಇವಾಗ ಏನು ಮಾಡಬೇಕಂದ್ರೆ ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋ. ನೋಡಿ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಸೊ ಇವಾಗ ಇದಕ್ಕೆ ಏನು ಮಾಡಬೇಕಂದ್ರೆ ನಾನು ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒನ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. Red chilli powder one spoon, ಆ್ಯಂಡ್ ಹಾಂ, ಇದು ಗರಂ ಮಸಾಲ ಒಂದು half spoon half spoon garam masala. ಮತ್ತು ಇದು ಕೊರಿಯಾಂಡರ್ ಪೌಡರ್, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮನೆಯದು ಖಾರ ಪುಡಿ ಅದೆಲ್ಲ ಹಾಕಬಾರ್ದು. ಸೊ ಇದಕ್ಕೆ ಈ ಥರ ಸ್ಪೈಸಸ್ ಹಾಕಿದ್ರೇ ಅದು ತುಂಬ ಚೆನ್ನಾಗಿ ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ಪಾಲಕ್ ಏನು ರುಬ್ಕೊಂಡು ಇಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಸಿ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ಇದು ಕೂಡ ಒಂದು ಫೈವ್ ಮಿನಿಟ್ಸ್ ಅಥವಾ ಟೂ ಟು ತ್ರೀ ಮಿನಿಟ್ಸ್ ಸ್ವಲ್ಪ ಅದು ಬೇಯಬೇಕಾಗುತ್ತೆ. ಪ ಪನ್ನೀರ್ ಹಾಕಿ ಇದು ಪ ಪಾಲಕ್ ಹಾಕಿದ್ಮೇಲೆ ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕಿ ನಾನು ಸೇಮ್ ಟೂ ಮಿನಿಟ್ಸ್ ಕ್ಲೋಸ್ ಮಾಡ್ತೀನಿ. ಸೊ ಫುಲ್ ಪಾಲಕ್ ಪನ್ನೀರ್ ಮಾಡೋವರೆಗೆ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಫ್ಲೇಮ್ನ ಕೊಡಬಾರ್ದು. ಮಿನಿಟ್ಸ್ ಕ್ಲೋಸ್ ಮಾಡ್ತೀನಿ. ಹಾಂ, ಸೊ ಇವಾಗ ಇದು ಆಗಿದೆ, ನೋಡ್ತಾ ಇರ್ಬೋದಲ್ವಾ? ಇಷ್ಟೇ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ತುಂಬ ಗಟ್ಟಿ ಆದರೂ ಕೂಡ ಚೆನ್ನಾಗಿರಲ್ಲ. ಪನ್ನೀರನ್ನ ಯಾವಾಗಲೂ ಕೊನೆಯಲ್ಲೇ ಹಾಕಬೇಕು, ಅದು ಜಾಸ್ತಿ ಇದ್ರ ಜೊತೆಗೆ ಕುದಿಬಾರ್ದು. ಸೊ ಇವಾಗ ಇದೆಲ್ಲ ಮಸಾಲೆ ಎಲ್ಲ ರೆಡಿ ಇದೆ. ಇವಾಗ ನಾನೇನು ಮಾಡ್ತೀನಿ, ಪನ್ನೀರ್ ಹಾಕೋತೀನಿ. ಸಾಕು, ಇಷ್ಟೇ ಮಾಡಿದ್ರೆ ಸಾಕು. ನಾನು ಇದನ್ನು ಸ್ಟವ್ ಆಫ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಬ್ರೇಕ್ಫಾಸ್ಟ್ಗೆ ತಗೋತೀನಿ. ಸಾಲ್ಟು ಮತ್ತು ಸ್ವಲ್ಪ ಪೆಪ್ಪರ್ ಹಾಕ್ಕೊಂಡು ಎತ್ತಿಟ್ಕೋತೀನಿ. ಸೊ ಇವಾಗ ಗೊಜ್ಜು ಪಾಲಕ್ ಪನ್ನೀರು ರೆಡಿ ಆಯಿತು, ಎಗ್ಗು ರೆಡಿ ಆಯಿತು. ಚಪಾತಿ ಒಂದು ಮಾಡಬೇಕು. ಅದಕ್ಕಿಂತ ಮುಂಚೆ ನಮಗೆ ಜೊತೆಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಸೊ ಗಾರ್ನಿಷ್ಗೆ ಇದು ರೆಡಿ ಆಗಿದೆ. ಇವಾಗ ಈ ಸೆವೆನ್ ಚಪಾತಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಚಪಾತಿನ ಏನಿದ್ರು ಟೂ ಮಿನಿಟ್ಸಲ್ಲಿ ತುಂಬ್ಕೋತಿ ಒತ್ಕೊಬಿಡ್ತೀನಿ. So nice breakfast with Netflix. ಯಾರೆಲ್ಲರಿಗೂ ನೆಟ್ಫ್ಲಿಕ್ಸ್.
ಇಷ್ಟ ಯಾರು ನೋಡ್ತೀರಾ? ನನಗಂತೂ ಕೊರಿಯನ್ ಸ್ಲೈಮ್ ಅಂದರೆ ತುಂಬ ಇಷ್ಟ. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸಿಗೋಣ.
ಸೊ ತಿಂಡಿ ಎಲ್ಲ ಆಯಿತು. ಸೊ ಕಿಚನ್ ಅವಾಗ ಅವಾಗಲೇ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗ್ತೀನಿ, because ಈಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಇನ್ನೇನೋ ಸ್ಟೂಡೆಂಟ್ ಬರ್ತಾರೆ ಕ್ಲಾಸಿಗೆ. ಸೊ ಅದಕ್ಕಿಂತ ಮುಂಚೆ ನಾನು ಕಿಚನ್ ಎಲ್ಲ, ಏನು ಗೊತ್ತಾ, ಕಿಚನ್ ಕ್ಲೀನಾಗಿದ್ದರೆ ಯಾವಾಗಲೂ ನಮಗೆ ಏನೇ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು ಅಂದರೂ ನಮಗೆ ಇಷ್ಟ ಆಗುತ್ತೆ ಮಾಡಬೇಕಂತ. ಸೊ ಕಿಚನ್ ಆಮೇಲೆ ಕ್ಲೀನಾಗಿದ್ದರೆ ಏನಂತ ಅಂದರೆ ಗುಂಗುರು ಅಂತ ಇರುತ್ತೆ ನೋಡಿ, ಅದು ಕೂಡ ಬರೋದಿಲ್ಲ. ಸೊ ಅಲ್ಲಲ್ಲೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ನಾನು ಅಷ್ಟೇ, ನನ್ನ ಕಿಚನ್ ಆಲ್ಮೋಸ್ಟ್ ಯಾವಾಗಲೂ ಕ್ಲೀನಾಗಿರುತ್ತೆ. ಸೊ ಯಾವಾಗಲೂ ನಾನು ತಿಂಡಿ ಮಾಡಿದ ತಕ್ಷಣ ಅಥವಾ ಅಡುಗೆ ಮಾಡಿದ ತಕ್ಷಣ ಅಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೇನೆ.
ಸೊ ರ್ಯಾಂಡಮ್ ಆಗಿ ಒಂದು ಹಾಗೆ ಯೂಟ್ಯೂಬ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸಿ, ಎಲ್ಲರಿಗೂ ಗೊತ್ತಿರುತ್ತೆ ಇದು ಫ್ರೂಟ್ ಇದೆ ಅಲ್ವಾ, ಈ ಫ್ರೂಟು ತಿನ್ನೋದಕ್ಕಷ್ಟೇ ಅಲ್ಲ ಯೂಸು, ಬಟ್ ಈ ಸಿಪ್ಪೆಯಿಂದನೂ ಕೂಡ ತುಂಬ ಯೂಸ್ ಇದೆ. ಯಾಕೆ ಅಂತ ಹೇಳಿದರೆ ಈ ಸಿಪ್ಪೆ ಇದೆಯಲ್ಲ, ಇದನ್ನು ನೀವು ತುಂಬ ಡ್ರೈ ಮಾಡಿ ಒಣಗಿಸಿ ಅದನ್ನು ಪೌಡರ್ ಮಾಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ ಇದಕ್ಕೆ ಅಂತ. ಅದಕ್ಕೋಸ್ಕರನೇ ನಾನು ಒಂದು ಅಮೆಜಾನ್ನಲ್ಲಿ ಟ್ರಿಪೋಡ್ ಬುಕ್ ಮಾಡಿದ್ದೆ, ಮತ್ತು ಇನ್ನೊಂದು ಕೂಡ ಬುಕ್ ಮಾಡಿದ್ದೀನಿ, ಬರುತ್ತೆ. ಓಕೆ, ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ. ವಿಡಿಯೋ I am sure ತುಂಬ ಮಿಸ್ಟೇಕ್ಗಳಾಗಿದೆ, ನೆಕ್ಸ್ಟಿಂದ ನಾನು ಅದನ್ನು ಕರೆಕ್ಟ್ ಮಾಡ್ಕೋತೀನಿ. ನಿಜ ಎಸ್ಟರ್ಡೇ ಕೂಡ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅಂದ್ಕೊಂಡೆ ಇದೆಲ್ಲ ನಂಗೆ ಬೇಕು. ಓಕೆ, ಹಾಂ, see here, actually this is nice. Hi. So ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ಮುಗಿಸಿ ಸ್ಯಾಟರ್ಡೆ ಸಂಡೇ ಅಲ್ವಾ, ಇವಾಗಾದರೂ ನನ್ನ ಹೇರಿಗೆ ಆಯಿಲ್ ಹಚ್ಚಲೇಬೇಕು, ಇಲ್ಲಾಂದರೆ ನನ್ನ ಹೇರು ತುಂಬ ಗ್ರಾಸಿ ಆಗಿಬಿಡುತ್ತೆ. ಸೊ ನಾನು ಈ ಆಯಿಲ್ ಯೂಸ್ ಮಾಡೋದು, ಇದು ಮಮ್ಮಿ ತಂದ್ಕೊಟ್ಟಿರೋದು ಧರ್ಮಸ್ಥಳದಿಂದ. ಸೊ ಇದು ನಾನು ಹೇಗೆ ಯೂ ಅದರಲ್ಲಿ ನಾನು ಇಷ್ಟು ಆಯಿಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೈ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ತುಂಬ ಫಸ್ಟು ಆಯಿಲೆಲ್ಲ ಟ್ರೈ ಮಾಡಿದೆ, ನನಗೆ ಯಾವುದು ವರ್ಕೌಟ್ ಆಗಲಿಲ್ಲ. ಸೊ ಅದಕ್ಕೆ ಆಮೇಲೆ ಕೆಲವರು ತುಂಬ ಹಾಕಿ ನೆಲ್ಲಿಕಾಯಿ ಎಲ್ಲ ಹಾಕಿ ಮಳಸಿಡ್ತಾರೆ, ಬಟ್ ಅದೆಲ್ಲ ನನಗೆ ಯಾಕೋ ಸೂಟ್ ಆಗಲ್ಲ. ಸೊ ನಾನು ಹಾಕೋದಿಷ್ಟೇ, ಕೊಬ್ಬರಿ ಎಣ್ಣೆ ಮತ್ತು ಸ್ವಲ್ಪ ಕೈ ಎಣ್ಣೆ, ಅದಕ್ಕೆ ಸ್ವಲ್ಪ ಮೆಂತ್ಯದ ಕಾಳು, ಸಿ ಸ್ವಲ್ಪ ಮೆಂತ್ಯದ ಕಾಳು ಹಾಕ್ತೀನಿ. ಮತ್ತು ಈ ಪೌಡರ್ ಬಂದು ಆ್ಯಕ್ಚುಲಿ ಖಾಲಿ ಆಗಿಬಿಟ್ಟಿದೆ. ಕರ್ಬೇವನ್ನ ಒಣಗಿಸಿ ಅದನ್ನು ಪೌಡರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪಂಪ್ಕಿನ್ ಸೀಡ್ ಹಾಕಿದ್ದೀನಿ, ಮತ್ತು ಅದಕ್ಕೆ ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್, ಇಷ್ಟನ್ನು ಒಣಗಿಸಿ ಪೌಡರ್ ಮಾಡಿಟ್ಕೊಂಡು ಸ್ವಲ್ಪ ಅದು ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಇವಾಗ ಡ್ರೈ ಆಗಿದೆ, ಈಗ ಹಚ್ಚೋಣ. ಸ್ವಲ್ಪ ಅದನ್ನು ಸ್ವಲ್ಪ ಬಿಸಿ ಬೆಚ್ಚಗಿದ್ದಾಗ ಹಚ್ಚಬೇಕು. ಸೊ ತಗೊಂಡು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾನು ಗಿಣ್ಣು ಮಾಡ್ತಾ ಇದ್ದೀನಿ ಹಸು ಹಾಲಲ್ಲಿ. ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಅದು ಗಿಣ್ಣು ಮಾಡೋದಕ್ಕೆ ನಾನು ಬೆಲ್ಲ ಏನಿದೆ ಅದನ್ನು ಕರಗಿಸ್ಕೊತಾ ಇದ್ದೀನಿ. ಒಂದು ಅಚ್ಚು ಬೆಲ್ಲ ಹಾಕಿದ್ದೀನಿ, ಇದು ಒನ್ ಕಪ್ ಅಷ್ಟಿದೆ. ಸೊ ಈ ಹುರ್ಗಡ್ಲೆನ ನಾನು ಫಸ್ಟ್ ಪೌಡರ್ ಮಾಡ್ಕೊತೀನಿ. ಇದು ಸ್ವಲ್ಪ ತೇವ ಇದೆ.
ಸೊ ಇದು ಪೌಡರ್ ಇದೆ.
ಸೊ ಇವಾಗ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಯಾಕೆ ಬೆಲ್ಲ ಕರಗಿಸ್ಕೋಬೇಕಂದ್ರೆ ಬೆಲ್ಲದಲ್ಲಿ ತುಂಬ ಡಸ್ಟ್ ಇರುತ್ತೆ. ಸೊ ಅದಕ್ಕೆ ನಾನು ಬೆಲ್ಲನ ಕರಗಿಸಿ ಸೋಸ್ಕೋತಾ ಇದ್ದೀನಿ. ಕರಗಾಗಿದೆ ಅಲ್ವಾ, ಈಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ನಾನು ಒಂದು ಪಾತ್ರೆ ಇಟ್ಕೊಂಡು ಅದನ್ನು ಅದಕ್ಕೆ ಹಾಲನ್ನು ಬಿಸಿ ಆಗೋಕ್ಕೆ ಇಡ್ತಾ ಇದ್ದೀನಿ. ಬೇಕು ಸ್ವಲ್ಪ ಅದು ಬೆಚ್ಚಗಾಗಬೇಕಷ್ಟೇ, ಜಾಸ್ತಿ ಅದನ್ನು ಮರಳಿಸ್ಬಾರ್ದು. ಸ್ವಲ್ಪ ಅದು ಬೆಚ್ಚಗಾದ್ಮೇಲೆ ಅದಕ್ಕೆ ನಾವು ನಾವೇನು ಕಡಲೆ ಪೌಡರ್ ಮಾಡಿಟ್ಕೊಂಡಿದ್ದೀವಿ ಅಲ್ವಾ, ಆ ಕಡಲೆ ಪೌಡರು ಮತ್ತು ಅಕ್ಕಿ ಇದು ಬೆಲ್ಲದ ಪೌ ನೀರನ್ನು ಹಾಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಮಾಡೋದೇ ಡಿಫ್ರೆಂಟ್ ಇದೆ. ಇವಾಗ ಹಾಲು ಹಾಂ ಸ್ವಲ್ಪ ಬೆಚ್ಚಗಾಗಿದೆ. ಈಗ ನಾನು ಇದಕ್ಕೆ ಕಡಲೆ ಪುಡಿನ ಹಾಕ್ತಾಯಿದ್ದೀನಿ. ಲಮ್ಸ್ ಬರದೇ ಇರೋ ಥರ ಇದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು ಬಿಡತ್ತೆ. ಸೊ ಈಗ ನಾನು ಕಡಲೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಸೊ ನಾವು ಎಷ್ಟು ಕಡಲೆ ಪುಡಿ ಹಾಕಿರ್ತೀವಿ ಅಷ್ಟೇ ಕಾಯಿನ ತಗೋಬೇಕು. ಸೊ ಕಾಯಿ ಆಗಲೇ ನಾವು ತುರಿದಿರಬೇಕು, ಮೀನ್ಸ್ ಫ್ರೆಶ್ ಆಗಿರಬೇಕು. ಸೊ ಇದು ಗಟ್ಟಿ ಆಗ್ತಾ ಇದೆ, ಇದಕ್ಕೆ ನಾನು ಸ್ವಲ್ಪ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಯಿ ಕೂಡ ಚೆನ್ನಾಗಿರಬೇಕು ಮತ್ತು ಫ್ರೆಶ್ ಆಗಿರಬೇಕು. ಆಗಿದ್ರೇ ಈ ಸ್ವೀಟು ಚೆನ್ನಾಗಿ ಬರೋದು. ಈ ಗಿಣ್ಣು ಹಾಲು ತಿನ್ನೋದ್ರಿಂದ ಎಲ್ಲರಿಗೂ ಕಣ್ಣಿಗೆ ತುಂಬ ಒಳ್ಳೆಯದು. ಸೊ ಯಾವಾಗಲೂ ತಿನ್ನೋದಂತ ಅಲ್ಲ, ಒಂದು ತಿಂಗಳಿಗೆ ಒಂದ್ಸಲಿ ಸಿಕ್ಕಿದಾಗ. ಇವಾಗ ಸಿಟಿಯಲ್ಲಿ ಲೈಫ್ ಲೀಡ್ ಮಾಡೋರ್ಗೆ ಯಾರಿಗೂ ಖಂಡಿತ ಈ ಹಾಲು ಸಿಕ್ಕಿರಲ್ಲ. ಸೊ ನಮ್ಮ ಮಾವ ತಂದುಕೊಟ್ಟಿರೋದಕ್ಕೆ ನನಗೂ ನನಗೆ ಈ ಸ್ವೀಟ್ ಅಂದರೆ ತುಂಬ ಇಷ್ಟ. ನಾನು ಸ್ವಲ್ಪ ಬೆಲ್ಲನ ಕಡಿಮೆನೇ ಹಾಕ್ಕೊಂಡಿದ್ದೀನಿ, because ನಾನು ಜಾಸ್ತಿ ಸ್ವೀಟ್ ಲೈಕ್ ಮಾಡಲ್ಲ. ಬೇಕಾದವರು ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನು ಈ ಸ್ವೀಟ್ನ ಪೂರ ನಾನು ಫುಲ್ ಲೋ ಫ್ಲೇಮಲ್ಲೇ ಕೊಟ್ಟು ಮಾಡ್ತಾಯಿದ್ದೀನಿ. ಸೊ ನೀವು ಅಷ್ಟೇ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಕೊಟ್ಟು ಮಾಡಬೇಕು, ಇಲ್ಲ ಅಂದರೆ ತಡ ಹಿಡ್ಕೊಬಿಡುತ್ತೆ. ಬೆಲ್ಲದ್ದು ಏನು ಪಾಕ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ, because ಅದು ಹೊಂದ್ಕೋಬೇಕಲ್ವಾ, ಅದಕ್ಕೆ. ಇದನ್ನು ನಾನು ಸ್ವಲ್ಪ ಕುದಿಯೋಕ್ಕೆ ಬಿಡ್ತೀನಿ.
ಸೊ ಇವಾಗ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಕೆಲವೊಬ್ಬರು ಇದಕ್ಕೆ ರವೆನ ಮಿಕ್ಸ್ ಮಾಡ್ಕೋತಾರೆ, ಕೆಲವೊಬ್ಬರು ಅವಲಕ್ಕಿನ ಹಾಕ್ತಾರೆ, ಕೆಲವೊಬ್ಬರು ಪುರಿ ಹಾಕ್ತಾರೆ. ಸೊ ನಮ್ಮೂರಿನ ಕಡೆ ನಾವು ಪುರಿನೇ ಯೂಸ್ ಮಾಡೋದು. ಸೊ ಇದಾಗ ನಾನು ಸಾಲ್ಟ್ ಲೆಸ್ ಪುರಿ ತೊಗೊಂಡಿದ್ದೀನಿ. ಇದನ್ನು ನಾನು ಇಲ್ಲಿಗೆ ಮಿಕ್ಸ್ ಮಾಡ್ತೀನಿ. ಸೊ ಮಧ್ಯೆ ಮಧ್ಯೆ ಕ್ರಂಚಿಯಾಗಿ ತುಂಬ ಚೆನ್ನಾಗಿ ಸಿಗುತ್ತೆ. ಅವಲಕ್ಕಿ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನನಗೆ ಪುರಿ ಇಷ್ಟ ಆಗುತ್ತೆ. ಸೊ that ನಾನು ಪುರಿನ ಆ್ಯಡ್ ಮಾಡ್ಕೋತೀನಿ. ಸಾಲ್ಟ್ ಲೆಸ್ ತೊಗೊಂಡಿದ್ದೀನಿ ನಾನು. ನಂದು ಕ್ಯಾಮ್ರಾ ಕ್ವಾಲಿಟಿ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ, ನನಗನ್ಸೋ ಪ್ರಕಾರ ಚೆನ್ನಾಗಿದೆ ಅನ್ಕೋತೀನಿ. ನಾನು ವೀಡಿಯೋ ಎಲ್ಲ ಮಾಡೋದು ಐಫೋನ್ ಫೋರ್ಟೀನಲ್ಲಿ. ಸೊ ಇನ್ನೊಂದು ಫೋನ್ ಇಟ್ಕೊಂಡಿದ್ದೀನಿ ಮೋಟೋ, ಅದು ಎಡಿಟ್ ಮಾಡೋಕ್ಕೆ ಐಫೋನಲ್ಲಿ ಕೆಲವೊಂದು ಫೀಚರ್ಸಲ್ಲಿ ನನಗೆ ಎಡಿಟ್ ಮಾಡೋದಕ್ಕಾಗಲ್ಲ. ಸೊ that ಒಂದು ನಾರ್ಮಲ್ ಫೋನ್ ಕೂಡ ಅದರಲ್ಲಿ ನಾನು ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೋತೀನಿ. ಸೊ ಇವಾಗ ಇದು ರೆಡಿ ಆಗ್ತಾ ಇದೆ.
ನಾನು ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ದೇವಸ್ಥಾನ ಬಂದು ನಿಯರ್ ನಮ್ಮ ಮನೆ ಹತ್ರನೇ, ಒನ್ ಫೋರ್ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೋ ನನಗೆ ತುಂಬ ಗಾಳಿ ಬೆಳಕು, ಅಲ್ಲಿ ತುಂಬ ಮರ ಹಾಕಿದ್ದಾರೆ ದೇವಸ್ಥಾನದ ಹತ್ರ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬಂದರೆ ನಂಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಎಲ್ಲರೂ ಹೇಳ್ತಾರೆ ಈ ದೇವಸ್ಥಾನದಲ್ಲಿ ಏನು ಹೇಳ್ಕೊಂಡ್ರು ನಡೆಯುತ್ತೆ ಅಂತ. ನನಗೆ ಖಂಡಿತ ಗೊತ್ತಿಲ್ಲ, ನಾನು ಏನೋ ಒಂದು ಹೇಳ್ಕೊಂಡಿದ್ದೀನಿ, ಅದು ಇನ್ ಟೂ ಡೇಸಲ್ಲಿ ಬರೋದಿದೆ. Let's see ದೇವ್ರು ಏನು ಮಾಡ್ತಾರೆ ಅಂತ ದೇವರಿಗೆ ಬಿಟ್ಟಿದ್ದೀನಿ. ಈ ದೇವಸ್ಥಾನ ಸುತ್ತಮುತ್ತ ಅಂತ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. ಇದೇ ದೇವರಿರೋದು. ಸೊ ಸುತ್ತ ನೋಡಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ನಾನು ರೆಸ್ಟ್ ಮಾಡಿಕೊಂಡು ಗಾಳಿ ಎಲ್ಲ ತಗೊಂಡು ಮನೆಗೆ ಒಂದು ಸೆವೆನ್ ಅಷ್ಟೊತ್ತಿಗೆ ವಾಪಸ್ ಬಂದೆ.
Okay, thank you for watching my video. ನನ್ನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ವ್ಲಾಗ್ ಬರೋವರೆಗೆ ಪ್ಲೀಸ್ ವೆಯ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ. I hope ನನ್ನ ಯೂಟ್ಯೂಬ್ ಚಾನಲಿಂದ ಏನಾದರೂ ಸ್ವಲ್ಪ ಹೆಲ್ಪ್ ಆಗ್ತಿದೆ ಅಂತ.